Bowling, bowling sir, bowling out, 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 clean out, easy sound, clean out. Ball, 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 very good.
ಈ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ನಮ್ಮ ನ್ಯಾಯಾಂಗದ ಸಿಬ್ಬಂದಿ ಮತ್ತು ನಮ್ಮ ವಕೀಲರ ವೃಂದ ಏನಿದೆ ಮತ್ತು ಪೊಲೀಸು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಇವರೆಲ್ಲ ಆ ಒಂದು ಅಂಗವಾಗಿ ಮೊನ್ನೆ ನಾವು ಶಟ್ಲ್ ಕಾಕ್ ಆಡಿದ್ದೀವಿ. ಅದು ಭಾಳ ಚೆನ್ನಾಗಿತ್ತು, ಸೌಹಾರ್ದಯುತವಾಗಿ ಎಲ್ಲರೂ ಆಡಿದ್ದೀವಿ. ಇವತ್ತು ನಮ್ಮ ನ್ಯಾಯಾಂಗ ಇಲಾಖೆ ಮತ್ತು ಅದ್ರ ಜೊತೆಗೆ ಪೊಲೀಸು ಮತ್ತು ನಾವು ವಕೀಲರೆಲ್ಲ ಸೇರಿಕೊಂಡು ಈ ಸ್ವಾತಂತ್ರ್ಯ ದಿನಾಚರಣೆವಾಗಿ ಅಂಗವಾಗಿ ಈ ಒಂದು ಕ್ರಿಕೆಟ್ ಮ್ಯಾಚನ್ನು ಇವತ್ತು ಬೆಳಗ್ಗೆ ಆಯೋಜನೆ ಮಾಡಿ ಇವತ್ತು ಎಲ್ಲರೂ ಇದ್ದು ಸೌಹಾರ್ದವಾಗಿ ಆಟ ಆಡಿಕೊಂಡು ಒಂದು ಕೊನೆಯಲ್ಲಿ ಅದು ಅದೃಷ್ಟ ಲಕ್ಷ್ಮಿ ಯಾರು ಒಲಿಬೇಕೋ ಅವ್ರು ಒಲ್ದಿದೆ. ಸೊ ನಮ್ಮ ವಕೀಲ ಸಂಘದವರು ಫೈನಲ್ ಮ್ಯಾಚ್ ಗೆದ್ದಿದ್ದಾರೆ. ಆದ್ರೂ ಒಳ್ಳೆ ಫೈಟ್ ಕೊಟ್ಟಂತ ನಮ್ಮ ನ್ಯಾಯಾಂಗ ಇಲಾಖೆ ಅವ್ರಿಗೂ ನಾವು ಗೆದ್ದಂಗೆ ನಾವು ತಿಳ್ಕೊಬೇಕಾಗತ್ತೆ. ಎಲ್ಲ ಎರಡು ಟೀಮಿಗೂ ಅಭಿನಂದನೆಗಳು. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳ ಚೆನ್ನಾಗಿ ಎಂಟರ್ಟೈನ್ ಮಾಡಿದಂಥ ನಮ್ಮ
ಅಟ್ಲೀಸ್ಟ್ ಸಾಹೇಬರು ಜೊತೆಲಿ ಆಟ ಆದರೂ ಆಡೋಣ ಅಂತೇಳಿ ಅವರು ಕನಸು ಇವತ್ತು ನೀವೆಲ್ಲ ನೆನ್ಸು ಮಾಡಿದ್ರ, ಭಾಳ ಖುಷಿ ಅನ್ನಿಸ್ತು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಈ ರೀತಿಯಾಗಿ ವಾತಾವರಣ ಬೇರೆ ಕಡೆ ಎಲ್ಲಿಯೂ ಇಲ್ಲ. ಎಲ್ಲ ಮರೆತು ಒಂದು ಕುಟುಂಬದ ಸದಸ್ಯರು ಅಂತೇಳಿ ಸ್ಪೋರ್ಟ್ಸಲ್ಲಿ ಇದೊಂದು ಕಡೆ ಮಾತ್ರ ನಾವೆಲ್ಲ ಸ್ಪೋರ್ಟಿವ್ ಆಗಿ ತೊಗೊಂಡೋದಂತೂ. ಅದರಲ್ಲಿ ದೊಡ್ಡ ಸಾಹೇಬರು, ಚಿಕ್ಕ ಸಾಹೇಬರು, ಅವ್ರು ಜಡ್ಜಸ್ ಅನ್ನೋದು ಮರ್ತೋಗ್ಬಿಟ್ಟು ಚಿಕ್ಕ ಮಕ್ಕಳ ಥರ ಭಾಳ ಖುಷಿಯಾಗಿ ನಿಮ್ಮ ಜೊತೆಲಿ ಆಟ ಆಡಿದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಸಾಹೇಬರ ಪರವಾಗಿ ನಮ್ಮೆಲ್ಲ ವಕೀಲರ ವೃಂದದಲ್ಲಿ ನಿಮ್ಮ ಪರವಾಗಿ ಅವರಿಗೆ ವಂದನೆ ಸರ್. ನಮಸ್ಕಾರ.
ಕ್ರಿಕೆಟ್ ಟೂರ್ನಿಮೆಂಟು ಆಯೋಜನೆ ಮಾಡಲಾಗಿತ್ತು. ಬಂಗಾರಪೇಟೆ ನ್ಯಾಯಾಲಯದ ನ್ಯಾಯಾಂಗ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ವಕೀಲರ ವೃಂದದ ಕಡೆಯಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಎರಡೂ ತಂಡಗಳು ಒಂದು ಒಡನಾಟದ ಪೈಪೋಟಿಯನ್ನು ಕೊಟ್ಟು ಲಾಸ್ಟ್ಗೆ ವಕೀಲರ ತಂಡಕ್ಕೆ ಜಯ ಸಿಕ್ಕಿದೆ. ಜೊತೆಗೆ ಎಲ್ಲರೂ ಸಹ ಹೊಂದಾಣಿಕೆಯಿಂದ ಮುಂದೆ ಇದೇ ಥರ ಎಲ್ಲ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ.
ಈ ದಿನ ವಕೀಲರ ಸಂಘ ಮತ್ತು ನ್ಯಾಯಾಂಗ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟು ಮತ್ತು ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದು. ಈ ಎಲ್ಲ ಕ್ರೀಡೆಗಳಲ್ಲಿ ನಮ್ಮ ಹೆಚ್ಚುವರಿ ನ್ಯಾಯಾಧೀಶರಾದ ಚಂದ್ರಶೇಖರ್ ಅಲ್ಬೂರ್ ಸಾಹೇಬರು ಭಾಳ ಅತ್ಯುತ್ತಮ ಸಹಕಾರವನ್ನು ನಮ್ಮ ಜೊತೆ ನೀಡಿ, ಇಲ್ಲ ಸರ್ ಆಡೋಣ ನೀವು ಇರೋವರೆಗೆ ಅಂತೇಳಿ ಭಾಳ ಉತ್ಸಾಹಿಯಾಗಿ ಭಾಗವಹಿಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
69 ವಯಸ್ಸಿಗೆ ಅವರ ಉತ್ಸಾಹನ ನಾವು ಎಲ್ಲರೂ ಅಭಿನಂದನಿಸಬೇಕು. ನಾವು ಈ 47 46ಕ್ಕೆ ನಾವು ಒದ್ದಾಡ್ತಾ ಇದ್ದೀವಿ ಆಟ ಆಡೋಕ್ಕೆ. ಈ ವಯಸ್ಸಲ್ಲೂ ಸಹ 69ನೇ ವಯಸ್ಸಲ್ಲಿ ಅವರು ಕ್ರಿಯಾಶೀಲರಾಗಿ ಭಾಗಿಯಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮ ಇದು ಈ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ವಕೀಲ ಮಿತ್ರರು ಮತ್ತು ನಮ್ಮ ನ್ಯಾಯಾಲಯದ ಸಿಬ್ಬಂದಿ, ಪೊಲೀಸ್ ಮಿತ್ರರು ಎಲ್ಲರೂ ಸಹ ಯಾವುದೇ ಒಂದು ನಾನು ಈ ದಿನ ಅಲ್ಲ, ಇದು ಸೇರಿ ನಾವು ಸಾಕಷ್ಟು ಪಂದ್ಯಾವಳಿಗಳನ್ನು ನಡೆಸಿದ್ವಿ. ಹಿಂದೆನೂ ಸಹ ಎರಡು ಬಾರಿ ಕ್ರಿಕೆಟ್ ಆಯೋಜನೆ ಮಾಡಿದ್ವಿ, ಶಟಲ್ ಬ್ಯಾಡ್ಮಿಂಟನ್ ಆಯೋಜನೆ ಮಾಡಿದ್ವು. ಎಲ್ಲದಕ್ಕೂ ಸಹ ಭಾಳ ಉತ್ಸಾಹದಿಂದ ಭಾಗಿಯಾಗಿ ಎಲ್ಲ ಕ್ರೀಡೆಗಳು ಯಶಸ್ವಿಯಾಗೋಕ್ಕೆ ನೀವೆಲ್ಲರೂ ಕಾರಣರಾಗಿದ್ದೀರಿ. ನಿಮಗೆ ಎಷ್ಟೇ ನಾನು ಆಭಾರಿಯಾಗಿರ್ತೀನಿ ಅಂತೇಳಿ ನನ್ನ ಮೇಲೆ ನಿಮ್ಮ ಅಭಿಮಾನ ಇಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು.